ಕಾಡು ಹಂದಿ ಕರಡಿಗಳ ಹಾವಳಿ, ಅಪಾರ ಬೆಳೆ ನಾಶ, ಮುಗಿಲೇರಿದ ರೈತರ ಅರಣ್ಯ ರೋದನ, ಆಲಿಸದ ಅರಣ್ಯ ಇಲಾಖೆ. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ರೈತ ದೇಶದ ಬೆನ್ನೆಲುಬು ನಿಜವಾದರೂ ಕೆಲ ಇಲಾಖೆಗಳು ಮಾತ್ರ ರೈತರ ಹಿತ ಕಾಪಾಡುವಲ್ಲಿ ಸಂಬಂಧಪಟ್ಟ ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ನಿರ್ಲಕ್ಷ್ಯ ಧೋರಣೆ ತಾಳಿವೆ ಎನ್ನುವಂಥ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ತಾಲೂಕಿನ ಹರವದಿ, ಕುಕ್ಕುಪ್ಪಿ, ಜರ್ಮಲಿ ಗ್ರಾಮಗಳು ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿದ್ದು, ಹೊಲಗಳಿಗೆ ಕರಡಿ ಹಂದಿಗಳ ಹಾವಳಿ ಮಿತಿ ಮೀರಿದ್ದು ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಗತ್ಯ ಕ್ರಮ ಜರುಗಿಸ್ತಾ ಇಲ್ಲ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಂದಿ ಕರಡಿಗಳ ದಾಳಿಯಿಂದ ಅಪಾರ ಪ್ರಮಾಣದ ಬೆಳೆ ನಾಶವಾಗ್ತಾ ಇದೆ. ಇನ್ನು ರೈತರ ಮೇಲೆ ದಾಳಿ ಮಾಡಿ ಮಾರಣಾಂತಿಕ ಗಾಯಗೊಳಿಸಿರುವ ಹಲವು ನಿದರ್ಶನಗಳು ಕೂಡ ಇದೆ. ರಾತ್ರಿ ಸಂದರ್ಭದಲ್ಲಿ ಕಾಡು ಹಂದಿಗಳು ಕರಡಿ ಅತಿಕ್ರಮಣ ಮಿತಿ ಮೀರಿದ್ದು, ಕರಡಿಗಳು ಕಾಡು ಹಂದಿಗಳು ಕಾಡು ಪ್ರದೇಶಗಳಿಂದ ಹೊರಬಂದು ರೈತರ ಜಮೀನುಗಳಿಗೆ ನುಗ್ಗಿ ಬೆಳೆಗಳನ್ನು ನಾಶ ಮಾಡಿ ಲಕ್ಷಾಂತರ ರೂಪಾಯಿ ಬೆಳೆ ನಾಶವಾಗ್ತಾ ಇದೆ. ತಾಲೂಕಿನ ಹರವದಿ ಗ್ರಾಮದಲ್ಲಿ ಸುಮಾರು 50 ರೈತರ ಹೊಲಗಳಿಗೆ ಕರಡಿ ಕಾಡು ಹಂದಿ ಲಗ್ಗೆ ಹಾಕಿ ನಾಶಪಡಿಸಿವೆ ಅಂತ ರೈತರು ತಿಳಿಸಿದ್ದಾರೆ. ಓರ್ವ ರೈತನ ಹೊಲವು 3 ಎಕರೆಯಿಂದ 5 ಎಕರೆ ಹೊಲದಷ್ಟು, ಅಂದ್ರೆ ಓರ್ವ ರೈತನ ಹೊಲದಲ್ಲಿ 5 ಕ್ವಿಂಟಾಲ್ನಿಂದ 10 ಕ್ವಿಂಟಾಲ್ನಷ್ಟು ಫಲ ನಷ್ಟವಾಗಿದೆ ಅಂತ ತಿಳಿದು ಬಂದಿದೆ. ಅರಣ್ಯ ಇಲಾಖೆಯ ವೈಫಲ್ಯ, ರೈತರ ಆಕ್ರೋಶ ಆರೋಪ. ಕಾಡು ಪ್ರಾಣಿಗಳ ಹಾವಳಿ ಪ್ರಕರಣಗಳು ಹತ್ತು ಹಲವಾರು ವರ್ಷಗಳಿಂದಲೂ ಪ್ರತಿ ವರ್ಷವೂ ಜರುಗ್ತಾ ಇದ್ದು ದುರಂತವಾಗಿದೆ. ಪ್ರತಿ ಬಾರಿಯೂ ಇಲಾಖೆಗೆ ಕ್ರಮ ಕೈಗೊಳ್ಳುವಂತೆ ಹಾಗೂ ಸೂಕ್ತ ಪರಿಹಾರ ನೀಡುವಂತೆ ಸೂಚಿಸ್ತಾರೆ. ಅಪಾರ ನಷ್ಟ ಅನುಭವಿಸಿದವರಿಗೆ ಇಲಾಖೆಯಿಂದ ಅರೆಕಾಸಿನ ಬಿಡಿಗಾಸಿನ ಪರಿಹಾರ ಕೂಡ ನೀಡಲಾಗ್ತಾ ಇಲ್ಲ. ಇನ್ನು ಪರಿಹಾರ ದುಪ್ಪಟ್ಟು ಹೆಚ್ಚಿಸಿ ಅರ್ಜಿ ಸಲ್ಲಿಸುವ ವಿಧಾನ ಸರಳಗೊಳಿಸಿ. ಪರಿಹಾರ ಧನವು ಅವೈಜ್ಞಾನಿಕ ಮಾನದಂಡದಿಂದ ಕೂಡಿದ್ದು ಪರಿಹಾರದ ಮಾನದಂಡ ದ್ವಿಗುಣಗೊಳಿಸಿ ಪರಿಹಾರವನ್ನು ಹೆಚ್ಚಿಸಬೇಕು ಮತ್ತು ಪರಿಹಾರ ಹಣಕ್ಕಾಗಿ ಸಲ್ಲಿಸಬೇಕಾಗಿರುವ ವಿಧಾನವು ತುಂಬ ಜಟಿಲವಾಗಿದ್ದು ಅದನ್ನು ಕೂಡ ಸರಳವಾಗಿಸಬೇಕಾಗಿದೆ. ಪರಿಹಾರ ಧನ ಶೀಘ್ರವಾಗಿ ನೇರವಾಗಿ ನಷ್ಟ ಹೊಂದಿರುವ ರೈತನ ಖಾತೆಗೆ ಜಮಾ ಆಗುವಂತೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ಕೂಡ್ಲಿಗಿ ತಾಲೂಕಿನ ಸಮಸ್ತ ರೈತರು, ರೈತ ಸಂಘಟನೆಗಳು, ಪದಾಧಿಕಾರಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
368 ಸರ್.
ಎಷ್ಟು ಬರ್ತಾವ?
368 sir survey number.
ಎಷ್ಟು ಎಕರೆ?
7 ಎಕರೆ 16 ಸೆಂಟ್ಸ್ ಬರುತ್ತೆ ಸರ್.
ನಿಮ್ಮ ಒಬ್ಬರದೇ?
ಹಾಂ, ಒಬ್ಬರದು ಸರ್, ನಮ್ಮ ತಂದೆಯವರು.
ನಿಮ್ಮ ತಂದೆ ಹೆಸರು?
ಹೌದು ಸರ್.
ಇದು ಪಾಣಿ ಚೇಂಜ್ ಮ್ಯೂಟೇಷನ್?
ಮಡಿಸನ್ ಇನ್ನೂ ಮಾಡ್ಕೊಂಡಿಲ್ಲ.
ಮಾಡ್ಸಿಂದಿಲ್ಲ, ಹಂಗಾಗಿ ನಿಮ್ಗೆ ಆನ್ಲೈನ್ ತೊಂದರೆ ಆಗುತ್ತೆ.
ಹಾಂ, ಹೌದು ಸರ್, ಹೌದು ಸರ್.
ಕಂದಾಯ ಗ್ರಾಮ ಯಾವುದು?
ಕಂದಾಯ ಗ್ರಾಮ ಜರ್ಮಲಿ ಸರ್, ಜರ್ಮಲಿ ಗ್ರಾಮ ಪಂಚಾಯತ್ ಸರ್.
ಅರವದಿ?
ಹಾಂ, ಅರುವದಿ.
ಅರದಿ.
ಅರುದಿ ವಿಲೇಜ್ ಸರ್.
ವಿಲೇಜ್.
ವಿಲೇಜು ಅರವದಿ, ಹೋಬಳಿ ಗುಡೇಕೋಟೆ, ತಾಲೂಕು ಕೂಡ್ಲಿಗಿ.
ತಾಲೂಕು ಕೂಡ್ಲಿಗಿ.
ಕೂಡ್ಲಿಗಿ ಸರ್.
ಹ್ಞೂ ಹ್ಞೂ.
ಒಳ್ಳೆ ಬೆಳೆ ಬಂದಾಗ ಹಿಂಗೆ ಆಗ್ಬಿಡ್ತಲ್ಲ. ಅಕ್ಕ, ನಿಮ್ಮ ಹೆಸರು?
ಮಾಲಿಂಗಮ್ಮ ಸರ್.
ಏನಕ್ಕ ಇದು, ಏನು ಸಮಸ್ಯೆ?
ಮೆಕ್ಕೆಜೋಳ ಕರಡಿ ಎಲ್ಲ ರಾತ್ರಿ ಎಲ್ಲ ಬಡ್ದು ಹೋಗ್ಯದ ಸರ್. ಕಾಯರಿಲ್ಲ, ಗಂಡು ಮಕ್ಕಳಿಲ್ಲ ನಮ್ಮ ಮನೇಲಿ.
ಹೌದಾ, ನೀವು ಒಬ್ಬಂಟಿಗ್ರಾ?
ನಾವು ಒಂದೇ, ಮೂವರು ಹೆಣ್ಮಕ್ಳು, ನಾನು ಒಬ್ಬಳೇ ಇರೋದು ಮನೇಲಿ.
ಅಯ್ಯೋ, ಮಕ್ಕಳು ಅದಾರ, ಸಣ್ಣರು ಅದಾರ?
ಸಣ್ಣರು.
ಹ್ಞೂ, ಎಷ್ಟು ವರ್ಷದಿಂದ ಈ ಸಮಸ್ಯೆ?
ಇವಾಗೆಲ್ಲ 7-8 ವರ್ಷ ಸುಚ್ಚಟ್ಟಿದೆ ಸಮಸ್ಯೆ.
ಇದೇ ರೀತಿ ಆಗುತ್ತಲ್ಲ?
ಹ್ಞೂ.
ಮತ್ತೆ ಇಲ್ಲಿವರೆಗೆ ಯಾರು ಏನು ಕ್ರಮ ತಗೊಂಡ್ರೆ?
ಯಾರು ಕ್ರಮ ತಗೊಂಡಿಲ್ಲ ಸರ್.
ಅರಣ್ಯ ಇಲಾಖೆಗೆ ಹೇಳಿರ?
ಎಲ್ಲರಿಗೆ ಹೇಳಿದ್ರು ಕೂಡ ಅವ್ರು ಏನು ಯಾರು ಲೆಕ್ಕ ಹಾಕಲ್ಲ ರೈತರನ್ನ.
ಬಂದು ನೋಡ್ತಾರಲ್ಲ?
ನೋಡೋದಿಲ್ಲ, ಬಂದೇ ಇಲ್ಲ ಅವರು.
ಪರಿಹಾರ ಏನು ಕೊಟ್ಟಿಲ್ಲ?
ಯಾವತ್ತೂ ಕೊಟ್ಟಿಲ್ಲ.
ಮತ್ತು ಈಗ ಬಂದಾರ ಸರ್?
ಪ್ರತಿ ವರ್ಷ ಇದೇ ರೀತಿನ ಹಾಳಾಗುತ್ತಾ?
ಹ್ಞೂ ಸರ್, ಹೋದ ವರ್ಷ ಇದಕ್ಕಿಂತ ಜಾಸ್ತಿ ಬಡ್ದಿತ್ತು. ಆದ್ರೂ ಕೂಡ ಯಾರು ಏನು
ನೀವು ಹೋಗಿ ಹೇಳಿಲ್ಲ ಅವರಿಗೆ?
ನೀವು ಅವ್ರಿಗೆ
ಹೇಳಿದ್ರು ಕೂಡ ಬರಲ್ಲ ಸರ್. ಈ ವರ್ಷನೇ ಬಂದಿರೋದು ಅವ್ರು.
ಬರಲ್ಲ. ಹಾಂ, ಇದೇ ಫಸ್ಟ್.
ಹ್ಞೂ.
ಹ್ಞೂ ಹ್ಞೂ ಹಿಂಗಾದ್ರೆ ಭಾಳ ಕಷ್ಟ ಆಗುತ್ತೆ.
ನಾವು ಹೆಣ್ಮಕ್ಳು ಇರೋದು ಇಷ್ಟೊತ್ನಾಗ ಇಲ್ಲೇ ಇದ್ರೆ ಏನ್ ಮಾಡೋದು ಬಂದು?
ಇಲ್ಲ, ಹಗಲತ್ತು ಓಡಾಡೋದೇ ಕಷ್ಟ ಐತಿ ಇಲ್ಲಿ.
ಹಾಂ.
ಹಾಂ, ಮತ್ತು ರಾತ್ರಿ ಹೊತ್ತು ಯಾರು ಬರ್ತಾರೆ?
ಸುತ್ತ ಯಾರು ಬರ್ತಾರೆ ಇವಾಗ? ದನ ಕರು ಹಿಡ್ಕೊಂಡ್
ರಾತ್ರಿ ಹೊತ್ತು ಗಂಡ್ಮಕ್ಳು ಬರೋದಕ್ಕೆ, ಹಗಲತ್ತು ಬರೋದೇ ಕಷ್ಟ, ರಾತ್ರಿ ತಿನ್ನೋ
ಅಂಥದ್ರಲ್ಲಿ ಹೆಣ್ಮಕ್ಳು
ಹೆಣ್ಮಕ್ಳು ಹೆಂಗ್
ಭಾರಿ ಕಷ್ಟ. ಏನೋ ಜೀವ ಹಾನಿ ಆದ್ರೆ ಯಾರು ಹೊಣೆ?
ಯಾರು ಕೊಡೋದಿಲ್ಲ ಸರ್. ಹೌದು, ಸರ್ಕಾರದವ್ರು ಬರೋದಿಲ್ಲ, ಯಾರು ಬರೋದಿಲ್ಲ ಅವಾಗ.
ಹ್ಞೂ ಹ್ಞೂ ಬರೋದಿಲ್ಲ.
ಅಧಿಕಾರದವರು ಬರೋದಿಲ್ಲ.
ಸರಿ ಸರಿ.
ಹಲೋ ಅಣ್ಣ, ನಿಮ್ಮ ಹೆಸರು?
ವೀರಭದ್ರಪ್ಪ ಸರ್.
ಯಾವ ಊರು?
ಅರುದಿ ಸರ್.
ಅರುದ. ಇದು ಹೊಲ ನಿಮ್ಮದ?
ಹ್ಞೂ, ಅಲ್ಲ ನಮ್ಮದು.
ಏನಾಯ್ತಣ್ಣ ಇದೆಲ್ಲ?
ಎಲ್ಲ ಕರಡಿ ಕರಡಿ ಹೊಡೆದು ಬಿಟ್ಟ ಸರ್.
ಬರೀ ಕರಡಿ, ಹಂದಿ? ಕಾಡಂದಿ ಇಲ್ಲ?
ಕಾಡಂದಿ ಕೂಡ, ಕಾಡಂದಿ.
ಕರಡಿ.
ಕರಡಿ.
ಎರಡು.
ಎರಡು. ರಾತ್ರಿ ಆಗಲು ನಿದ್ದೆ ಇಲ್ಲ ನಮಗೆ.
ಪ್ರತಿ ವರ್ಷ ಇದೆ ಹಣೆ ಬರ?
ಪ್ರತಿ ವರ್ಷನೂ ಇದೆ ಹಣೆ ಬರ ನಮಗೆ.
ಮತ್ತೆ ಹೆಂಗಣ್ಣ ಫಾರೆಸ್ಟ್ ಇಲಾಖೆಗೆ ತಿಳಿಸಿರಾ ನೀವು?
ಇಲಾಖೆ ತಿಳಿಸಿದ್ರೆ ಕೂಡ ಅವ್ರು ಜಲ್ದಿ ಕಿವಿಗೆ ಹಾಕ್ಯಾನಲ್ಲ, ಆಮೇಲೆ 1000, 2000, 1500.
ಅದು ಎದಕ್ಕಾಗತ್ತೆ?
ಹಾಂ, ಅದು ಯಾತಕ್ಕಾಗಲ್ಲ. ನಾವು ರೈತರು ಇಷ್ಟು ಕಷ್ಟ ಲಕ್ಷಾನುಗಟ್ಲೆ ಬಂಡವಾಳ ಹಾಕಿ ಸಾಲ ಸೂಲ ಮಾಡಿ ಅವೆಲ್ಲ ಮಾಡಿ ಸರ್, ಏನು ನಮ್ಮ ಅಧಿಕಾರಿಗಳು ಪರಿಹಾರ ಏನು ಮುಟ್ತಾ ಇಲ್ಲ ನಮ್ಗೆ.
ನೀವು ಲಕ್ಷಗಟ್ಟಲೆ ಬಂಡವಾಳ ಹಾಕಿ ಪರಿಹಾರ ಏನು ಕೊಡಲಿಲ್ಲ? ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡೋದ್ರೆ ಗಿಡಲ್ಲ.
ಅಷ್ಟೇ.
ಸುಮ್ಮನೆ ಅಡ್ಡಾಡ್ತಾರಲ್ಲ?
ಸುಮ್ಮನೆ ಅಡ್ಡಾಡೋದು, ಅಡ್ಡಾಡೋದು, ಅಡ್ಡಾಡೋದು.
ಅಯ್ಯೋ, ಪ್ರತಿ ವರ್ಷ ಇದೇ ಹಣೆ ಬರ.
ನಿನ್ನೆ ಮಾತ್ರ ಬಂದು ಸರ್ ಫಾರೆಸ್ಟ್ ಬಂದೆಲ್ಲ ನೋಡ್ಕೊಂಡು ಹೋಗ್ಯಾರ. ತಿರ್ಗಾ ಇವತ್ತು ಕೂಡ ಬಂದಾರ, ಎಲ್ಲ ಮಾಡ್ತು ಅಂತ ಹೇಳ್ಯಾರ. ನೋಡ್ರಿ ಸರ್, ಎಲ್ಲ ಕ್ಲೀನಾಗಿ ತೋರಿಸಿವಿ. ನೀವು 1000, 2-3 ಸಾವಿರ ಆದ್ರೆ ನಮಗೆ ಬೇಡೇ ಬೇಡ, ಹಾಕ್ರೇ ಬೇಡ. ನೀವು ನಮ್ದು ಎಷ್ಟು ನಷ್ಟ ಐತೆ ಅಷ್ಟು ಹಾಕ್ರಿ. ನಮ್ಮ ರೈತರ ಕಷ್ಟ ಏನು, ವರ್ಷಗಟ್ಟಲೆ ಊಟ ಏನು, ಉಪಚಾರ ಏನು, ಹಾಂ, ಅಷ್ಟು ಬಂಡವಾಳ ನಮ್ಮ ಹಾಕಿ ನಾವು ಹೆಂಗೆ ನಿದ್ದೆ ಮಾಡೋದು? ಹಗಲು ರಾತ್ರಿ ನಿದ್ದಿಲ್ಲ. ಅವು ಕರಡಿಗಳಿಗೆ ಎದುರು ಬಿಟ್ಟಿವಿ. ಮನುಷ್ಯರನ್ನೆಲ್ಲ ಜಗ್ಗಕ್ಕೆ ಹಂಗೆ ಬರ್ತಾವ. ಐದಾರು ಜನನ ಕುಡಿಕೆ ಹಾಕತ್ತೆ ಸರ್ ಈ ಕಾಲದಾಗ ಯಾರು ಬರಲ್ಲ.
ಸಾಧ್ಯ ಇಲ್ಲ.
ಹಂಗೆಲ್ಲ ಆಗ್ಯದ ಸರ್. ಅದಕ್ಕೇನು ಪರಿಹಾರ ಸ್ವಲ್ಪ ನಮಗೆ ಅನುಕೂಲ ಮಾಡಿಕೊಟ್ರೆ ಇದಾಕತ್ತ.
ಸರಿ ತಾಳ್ರಿ. ಜೀವಕ್ಕೆ ಹಾನಿ ಆದ್ರೆ ಯಾರು ಹೊಣೆ?
ನಮ್ಮ ಜೀವನೇ ಅಪಾಯದಿಂದ ಇರ್ತವೆ ಸರ್ ನಾವು.
ಹೌದೌದು.
ನಾವು ಹಗಲು ರಾತ್ರಿ ಆ ಬಾಯಾಗ ಅಕ್ಕಿ ಕಾಳು ಇಟ್ಕೊಂಡು ಹೊಲ್ದಾಗ ಬರ್ತೇವೆ ಸರ್. ನಾವು ಜೀವ ಹೋಗತ್ತ ಬಿಡ್ತತ ಗೊತ್ತಿಲ್ಲ.
ಕೊಟ್ಟಿನಲ್ಲ. ಹಾಂ, ಐದು ತಗೋ.
ಹಿಂಗೆ ಹೋಗುತ್ತಾ?
ಹ್ಞೂ, ಹಿಂಗೆ ಹೋಗುತ್ತೆ. ಬರ್ರಿ ಸರ್ ನೀವು.